Welcome back to Ayush and Akanksha YouTube channel. ನೀವೆಲ್ಲರೂ ಕೂಡ ನನ್ನ ಹಿಂದಿನ ವಿಡಿಯೋವನ್ನು ನೋಡಿರಬಹುದು. ನಾನು ನರ್ಸರಿಗೆ ಹೋಗಿ ಕೆಲವೊಂದು ಗಿಡವನ್ನು ಪರ್ಚೇಸ್ ಮಾಡಿದ್ದೇನೆ ಅಂತ ಆ ವಿಡಿಯೋದಲ್ಲಿ ಹೇಳಿದ್ದೆ. ಇವತ್ತಿನ ಈ ವಿಡಿಯೋದಲ್ಲಿ ಯಾವೆಲ್ಲ ಗಿಡವನ್ನು ಪರ್ಚೇಸ್ ಮಾಡಿದ್ದೇನೆ, ಆ ಗಿಡಗಳ ರೇಟ್ ಎಷ್ಟು, ಹಾಗೆ ಗಿಡಗಳು ಹೇಗಿವೆ ಅಂತ ನಾನು ಈಗ ತೋರಿಸ್ತೇನೆ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ನಾನು ನರ್ಸರಿಗೆ ಸಂಜೆಯ ಸಮಯ ಹೋಗಿದ್ದರಿಂದ ನನಗೆ ತುಂಬ ಸಮಯ ಸಿಕ್ಕಿಲ್ಲ. ಅಲ್ಲಿ ಆರು ಗಂಟೆಗೆ ಕ್ಲೋಸ್ ಅಂತ ಹೇಳಿದರು. ಹಾಗಾಗಿ ನಾನು ಕೆಲವೊಂದು ಗಿಡವನ್ನು ಮಾತ್ರ ಪರ್ಚೇಸ್ ಮಾಡಿದ್ದೇನೆ, ತುಂಬ ಏನು ಗಿಡವನ್ನು ಪರ್ಚೇಸ್ ಮಾಡಿಲ್ಲ. ಇಲ್ಲಿ ನೀವು ನೋಡ್ತಾ ಇರಬಹುದು, ಇದು ಯಾವ ಗಿಡ ಅಂತ ಎಲ್ಲರಿಗೂ ಗೊತ್ತಿರಬಹುದು. ಇದು ಕಾಳು ಮೆಣಸಿನ ಗಿಡ, ಪೆಪ್ಪರ್ ಅಂತ ಹೇಳ್ತಾರಲ್ಲ ಆ ಗಿಡ. ಇದು ಬಳ್ಳಿಯ ರೀತಿಯಲ್ಲಿ ಹೋಗುವಂತಹ ಗಿಡ ಅಲ್ಲ, ಇದು ಬುಷ್ ಪೆಪ್ಪರ್ ಅಂತ ಹೇಳ್ತಾರೆ. ಇದು ಪೊದೆಯಲ್ಲಿ ಆಗುವಂತಹ ಒಂದು ಗಿಡ ಅಂತ ಹೇಳ್ಬಹುದು. ನೋಡಿ, ಈ ರೀತಿಯಾಗಿ ಚಿಕ್ಕ ಗಿಡದಲ್ಲೇ ನಮಗೆ ಕಾಳು ಮೆಣಸನ್ನು ನಾವು ಪಡೆಯಬಹುದು. ನಾವು ಶೋ ಗಿಡಗಳು, ಹೂವಿನ ಗಿಡಗಳನ್ನು ಪರ್ಚೇಸ್ ಮಾಡುವುದರ ಜೊತೆಗೆ ಈ ರೀತಿಯಾದ ಕೆಲವೊಂದು ಗಿಡಗಳನ್ನು ಪರ್ಚೇಸ್ ಮಾಡಬೇಕು. ನಮ್ಮ ದಿನನಿತ್ಯದ ಬಳಕೆಗೆ, ಅಂದರೆ ಅಡುಗೆ ಮಾಡುವಾಗ ನಾವು ಕಾಳು ಮೆಣಸನ್ನು ಬಳಸ್ತೇವೆ. ಹಾಗೆ ಸ್ವಲ್ಪ ದೊಡ್ಡ ರೀತಿಯಲ್ಲಿ ಮಾಡಿದಾಗ, ಅಂದರೆ ತುಂಬ ಗಿಡಗಳನ್ನು ನಟ್ಟಾಗ ಇದನ್ನು ವ್ಯವಹಾರದ ರೀತಿಯಲ್ಲೂ ಕೂಡ ಪರಿವರ್ತಿಸಬಹುದು. ನರ್ಸರಿಯಲ್ಲಿ ಕಾಳು ಮೆಣಸಿನ ಗಿಡಗಳು ತುಂಬ ಚೆನ್ನಾಗಿತ್ತು. ಹಾಗಾಗಿ ನನಗೆ ತುಂಬಾ ಇಂಟ್ರೆಸ್ಟ್ ಬಂತು ಇದನ್ನು ಒಂದು ಟ್ರೈ ಮಾಡಬೇಕು ಅಂತ. ಹಾಗೆ ನಾನು ಇದನ್ನು ತಂದಿದ್ದೇನೆ. ಚಿಕ್ಕ ಗಿಡದಲ್ಲೂ ಕೂಡ ಕಾಳು ಮೆಣಸು ಆಗ್ತಾ ಇದೆ ನೋಡಿ. ನಾವು ಇದನ್ನು ಚೆನ್ನಾಗಿ ಮೇಂಟೈನ್ ಮಾಡಬೇಕಾಗ್ತದೆ, ಹೀಗೆ ಇಟ್ಟರೆ ಆಗುವುದಿಲ್ಲ. ಮಲ್ಲಿಗೆ ಕೃಷಿಯನ್ನು ಯಾವ ರೀತಿಯಲ್ಲಿ ಮಾಡ್ತೇವೋ ಅದೇ ರೀತಿಯಲ್ಲಿ ಈ ಕಾಳು ಮೆಣಸಿನ ಕೃಷಿಯನ್ನು ಕೂಡ ಮಾಡಬೇಕು. ಈ ಗಿಡವನ್ನು ನಾವು ಒಳ್ಳೆಯ ರೀತಿಯಲ್ಲಿ ಆರೈಕೆ ಮಾಡಬೇಕು. ಹಾಗೆ ಇನ್ನೊಂದು ಗಿಡ ನೋಡಿ, ಇದರ ಹೂವನ್ನು ನೋಡುವಾಗ ತುಂಬಾ ಖುಷಿಯಾಗಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದೇನೆ. ಇದು ತುಂಬ ಸಮಯ ಬರುವುದಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ಚಳಿಗಾಲದಲ್ಲಿ ಮಾತ್ರ ಇದು ಹೂವು ಆಗ್ತದೆ, ಹಾಗೆ ಗಿಡ ಸ್ವಲ್ಪ ಸಮಯದಲ್ಲಿ ಹೋಗ್ತದೆ ಅಂತ ಹೇಳಿದ್ದಾರೆ. ಆದರೂ ಕೂಡ ನನಗೆ ಈ ಹೂವನ್ನು ನೋಡಿ ಪರ್ಚೇಸ್ ಮಾಡಲೇಬೇಕು ಅಂತ ನಾನು ಇದನ್ನು ಪರ್ಚೇಸ್ ಮಾಡಿದ್ದೇನೆ. ಇದರ ಹೂವು ಚಿಕ್ಕದಿದ್ದಾಗ ಬಟನ್ ರೋಸ್ ಹೇಳ್ತಾರಲ್ಲ, ಆ ಶೇಪಲ್ಲಿ ಇರ್ತದೆ, ಆ ರೀತಿ ಕಾಣಿಸ್ತದೆ. ಹಾಗೆ ಸ್ವಲ್ಪ ದೊಡ್ಡದಾದಾಗ ನೋಡಿ ಈ ರೀತಿ ಕಾಣಿಸ್ತದೆ. ನೋಡಿ, ಸರಿಯಾಗಿ ತೋರಿಸ್ತೇನೆ. ಸ್ವಲ್ಪ ದೊಡ್ಡದಾದಾಗ ಸ್ವಲ್ಪ ಉದ್ದಕ್ಕೆ ಬೆಳೆಯುತ್ತದೆ ನೋಡಿ. ಹಾಗೆ ಇನ್ನೂ ಸ್ವಲ್ಪ ದಿನದಲ್ಲಿ ಈ ರೀತಿ ಆಗ್ತದೆ. ಹೀಗೆ ವಿವಿಧ ಹಂತದ ಈ ಹೂವನ್ನು ನೋಡಲು ತುಂಬಾ ಖುಷಿ ಆಗ್ತದೆ. ಇದನ್ನು ನೋಡಿ ನನಗೆ ತುಂಬಾ ಇಷ್ಟ ಆಗಿ ನಾನು ಪರ್ಚೇಸ್ ಮಾಡಿದ್ದೇನೆ. ನೋಡಿ, ಎಲೆಗಳು ನೋಡಿ, ಎಲೆಗಳ ಬಣ್ಣವೂ ಕೂಡ ಸ್ವಲ್ಪ ಆಕರ್ಷಕವಾಗಿದೆ ಅಂತ ಹೇಳಬಹುದು. ಹಾಗೆ ಇದು ಪಾಟ್ನಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಷ್ಟು ದೊಡ್ಡ ಪಾಟ್ನಲ್ಲಿ ಈ ಗಿಡವನ್ನು ಹಾಕಿ ಕೊಟ್ಟಿದ್ದಾರೆ. ಇದರಲ್ಲಿ ಎರಡು ಗಿಡಗಳಿವೆ. ನಡುವಾಗ ಇದನ್ನು ಸಪ್ರೇಟ್ ಮಾಡಲಿಕ್ಕೆ ಹೋಗುವುದಿಲ್ಲ, ಯಾಕಂದರೆ ಕೆಲವೊಮ್ಮೆ ಬೇರಿಗೆ ಪೆಟ್ಟಾಗಬಹುದು. ಹಾಗಾಗಿ ಎರಡು ಗಿಡವನ್ನು ನಾನು ಒಟ್ಟಿಗೆ ನೆಡಬೇಕು. ಈ ಗಿಡದ ಹೆಸರು ಲಾಲಿಪಾಪ್ಸ್ ಅಂತ. ಇದನ್ನು ನೋಡುವಾಗ ಲಾಲಿಪಾಪ್ ಥರ ಕಾಣಿಸ್ತಾ ಇರಬಹುದು, ಹಾಗಾಗಿ ಅವರು ಆ ಹೆಸರನ್ನು ಇಟ್ಟಿರಬಹುದು. ಹಾಗೆ ಮುಂದಿನ ಗಿಡ ನೋಡಿ, ಇದು ಇದರಲ್ಲಿ ತುಂಬ ಗಿಡಗಳಿವೆ. ಇದು ತುಂಬಾ ಚೆನ್ನಾಗಿದೆ ನೋಡಿ. ಇದರಲ್ಲಿ ಒಂದು ಕೆಂಪು ಬಣ್ಣದ ಎಲೆಗಳಿರುವ ಗಿಡನೂ ಕೂಡ ಇದೆ ನೋಡಿ. ಇದು ಒಂದು ಬೇರೆ ಕಟ್ಟಿಂಗ್ ಅಂತ ಹೇಳ್ಬಹುದು ನೋಡಿ.
ಇಲ್ಲಿ ಹಸಿರು ಎಲೆಗಳಿರುವ ಗಿಡಗಳ ನಡುವೆ ಈ ಒಂದು ಕೆಂಪು ಎಲೆ ಇರುವ ಗಿಡವನ್ನು ಹಾಕಿರುವುದರಿಂದ ತುಂಬ ಆಕರ್ಷಕವಾಗಿ ಕಾಣಿಸ್ತಾ ಇದೆ. ನನಗೆ ಅದು ತುಂಬಾ ಇಷ್ಟ ಆಗಿ ನಾನು ಪರ್ಚೇಸ್ ಮಾಡಿದ್ದೇನೆ. ಹಾಗೆ ಈ ಎರಡು ರೀತಿಯ ಗಿಡ ಒಂದೇ ಪಾಟ್ನಲ್ಲಿ ನನಗೆ ಸಿಗ್ತಾ ಇದೆ, ಹಾಗಾಗಿ ನಾನು ಇದನ್ನೇ ಪರ್ಚೇಸ್ ಮಾಡಿದ್ದೇನೆ. ಹಾಗೆ ಇದು ಗುಲಾಬಿ ಗಿಡ. ನಾನು ಈ ರೀತಿಯ ಮೂರು ಗಿಡವನ್ನು ಪರ್ಚೇಸ್ ಮಾಡಿದ್ದೇನೆ. ನೋಡಿ, ಇದು ತುಂಬ ದೊಡ್ಡದಾದಂಥ ಹೂವು ಅಲ್ಲ, ಸ್ವಲ್ಪ ಮೀಡಿಯಮ್ ಸೈಜ್ನ ಹೂವಾಗಿದೆ. ನೋಡಿ, ಈ ರೀತಿಯ ಒಂದು ಗ್ರೋ ಬ್ಯಾಗ್ನಲ್ಲಿ ಹಾಕಿಕೊಟ್ಟಿದ್ದಾರೆ. ಹಾಗೆ ಇದು ಕಸಿ ಕಟ್ಟಿದಂತಹ ಗಿಡ, ಯಾಕಂದರೆ ಇಲ್ಲಿ ಪ್ಲಾಸ್ಟಿಕ್ ಕಾಣಿಸ್ತಾ ಇರ್ಬೋದು. ನೋಡಿ, ಗಿಡ ತುಂಬ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಚಿಗುರುಗಳು ಚೆನ್ನಾಗಿ ಬರ್ತಾ ಇದೆ, ಹಾಗಾಗಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದೇನೆ. ಹಾಗೆ ಇದು ಇನ್ನೊಂದು ಗಿಡ ನೋಡಿ. ನೋಡಿ, ಇದರ ಎಲೆಗಳು ಅಷ್ಟೊಂದು ಚೆನ್ನಾಗಿಲ್ಲ. ಇದು ಕೆಂಪು ಬಣ್ಣದ ಗುಲಾಬಿ ಗಿಡ. ನೋಡಿ, ಈ ಕಲರ್ನ ಗುಲಾಬಿ ಗಿಡ. ಹಾಗೆ ಇದನ್ನು ನಾನು ದೊಡ್ಡ ಪಾಟಿಗೆ ಹಾಕಿ ಅದರ ಆರೈಕೆಯನ್ನು ಮಾಡಿ ಸರಿಯಾಗಿ ಮಾಡಬೇಕು, ಇದರ ಎಲೆಗಳನ್ನೆಲ್ಲ ಸರಿಯಾಗುವಂತೆ ಮಾಡಬೇಕು ಅನ್ನುವುದು ನನ್ನ ಒಂದು ಆಸೆ ಇದೆ. ನೋಡೋಣ ಏನಾಗ್ತದೆ ಅಂತ. ಹಾಗೆ ಇದು ನೋಡಿ, ಈ ಬಣ್ಣದ ಒಂದು ಗುಲಾಬಿ ಗಿಡ ಇಷ್ಟು ದೊಡ್ಡದಾಗ್ತದೆ. ಹಾಗೆ ಇದು ಕೂಡ ನೋಡಿ, ಇದರ ಮೊಗ್ಗು ಸ್ವಲ್ಪ ಹಾಳಾಗಿದೆ. ಹಾಗೆ ಎಲೆಗಳು ಪರವಾಗಿಲ್ಲ. ಹಾಗೆ ಇದು ಸ್ವಲ್ಪ ದೊಡ್ಡ ಗ್ರೋ ಬ್ಯಾಗ್ನಲ್ಲಿ ನಟ್ಟಿರುವಂತಹ ಗಿಡ. ಇದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ. ಇದು ಸ್ವಲ್ಪ ಲೈಟ್ ಪಿಂಕಲ್ಲಿ ಇದೆ ನೋಡಿ. ಈ ಬಣ್ಣದ ಒಂದು ಗುಲಾಬಿ ಗಿಡವನ್ನು ನಾನು ಪರ್ಚೇಸ್ ಮಾಡಿದ್ದೇನೆ. ಈ ಗಿಡ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ದೊಡ್ಡದಾಗಿದೆ. ಹಾಗೆಯೇ ಚಿಕ್ಕದಾದ ಮೂರು ಗಿಡವನ್ನು ಪರ್ಚೇಸ್ ಮಾಡಿದ್ದೇನೆ, ಸ್ವಲ್ಪ ದೊಡ್ಡ ಗಿಡವನ್ನು ಒಂದು ಪರ್ಚೇಸ್ ಮಾಡಿದ್ದೇನೆ. ಹಾಗೆ ಇದು ನೋಡಿ ಕಣಗಿಲೆ ಗಿಡ. ಇದು ಪಿಂಕ್ ಬಣ್ಣದ ಕಣಗಿಲೆ ಗಿಡ ಅಂತ ಹೇಳಿದ್ದಾರೆ, ಆದರೆ ಇದರಲ್ಲಿ ಹೂವು ಇರಲಿಲ್ಲ. ಹೂವು ಆದ ನಂತರ ಗೊತ್ತಾಗ್ತದೆ ಯಾವ ಕಲರ್ನ ಕಣಗಿಲೆ ಗಿಡ ಅಂತ. ಅವರಿಗೂ ಸ್ವಲ್ಪ ಡೌಟ್ ಇದೆ ಅಂತ ಹೇಳಿದ್ದಾರೆ. ನಾನು ಆದರೂ ಕೂಡ ಪರ್ಚೇಸ್ ಮಾಡಿದ್ದೇನೆ, ಯಾಕಂದರೆ ಅದರಲ್ಲಿ ತುಂಬ ಬ್ರ್ಯಾಂಚಸ್ ಇತ್ತು, ಹಾಗಾಗಿ ನನಗೆ ಇಷ್ಟ ಆಗಿ ಪರ್ಚೇಸ್ ಮಾಡಿದ್ದೇನೆ. ಇದು ಕೂಡ ಕಣಗಿಲೆ ಗಿಡ. ನಾನು ಈ ಗಿಡವನ್ನು ಯಾಕೆ ಪರ್ಚೇಸ್ ಮಾಡಿದ್ದೇನೆ ಅಂದರೆ, ನೋಡಿ ಇಲ್ಲೆಲ್ಲ ಚಿಗುರುಗಳು ಬಂದಿತ್ತು, ಹಾಗಾಗಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದೇನೆ. ಗಿಡವನ್ನು ಪರ್ಚೇಸ್ ಮಾಡುವಾಗ ಹೂಗಳು ಎಷ್ಟು ಇದೆ ಅಂತ ನೋಡಿ ಪರ್ಚೇಸ್ ಮಾಡುವುದಕ್ಕಿಂತ ಚಿಗುರುಗಳು ಹೇಗೆ ಬರ್ತಾ ಇದೆ ಅಂತ ನೋಡಿ ನಾವು ಪರ್ಚೇಸ್ ಮಾಡಿದರೆ ಒಳ್ಳೆಯದು. ಇದು ಕ್ರೀಮ್ ಕಲರ್ನ ಕಣಗಿಲೆ ಗಿಡ ಅಂತ ಹೇಳಿದ್ದಾರೆ. ಹಾಗೆ ಹೂವಾದ ಗಿಡಗಳಿದ್ದವು, ನಾನು ಅದನ್ನು ಪರ್ಚೇಸ್ ಮಾಡಲಿಲ್ಲ. ಒಳ್ಳೆಯ ಚಿಗುರು ಬಂದ ಗಿಡವನ್ನೇ ಪರ್ಚೇಸ್ ಮಾಡಿದ್ದೇನೆ. ಹಾಗೆ ಇದು ನೋಡಿ, ಇದು ಒಂದು ರೀತಿಯ ಗಿಡ. ಇದರ ಎಲೆ ನನಗೆ ತುಂಬ ಇಷ್ಟ ಆಗಿ ಪರ್ಚೇಸ್ ಮಾಡಿದ್ದೇನೆ. ಹಾಗೆ ಇದರಲ್ಲಿ ಸ್ವಲ್ಪ ಹೂವು ಆಗ್ತದೆ. ಹೂವು ಕೆಂಪು ಅಥವಾ ಪಿಂಕ್ ಅಂತ ಹೇಳ್ಬೋದು, ಆ ರೀತಿಯಲ್ಲಿ ಇರ್ತದೆ. ನಾನು ಅದನ್ನು ಪರ್ಚೇಸ್ ಮಾಡಲಿಲ್ಲ, ಯಾಕಂದರೆ ಇದು ಸ್ವಲ್ಪ ಬುಷ್ ಆಗಿ ಚೆನ್ನಾಗಿ ಕಾಣಿಸ್ತು, ಹಾಗಾಗಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದೇನೆ. ಇದರ ಎಲೆ ನೋಡಿ ಕೆಂಪಾದ ನಂತರ ಅದು ಉದುರಿ ಹೋಗ್ತದೆ.
ನೋಡಿ, ಇದು ಕೂಡ ನನಗೆ ಇಷ್ಟ ಆಗಿ ಪರ್ಚೇಸ್ ಮಾಡಿದ್ದೇನೆ. ಸ್ವಲ್ಪ ದಿನದಲ್ಲಿ ಹೂವು ಆಗಬಹುದು. ಹೀಗೆ ನಾನು ಇಷ್ಟೇ ಗಿಡವನ್ನು ಪರ್ಚೇಸ್ ಮಾಡಿದ್ದೇನೆ. ತುಂಬ ಏನು ಗಿಡವನ್ನು ಪರ್ಚೇಸ್ ಮಾಡಲಿಲ್ಲ. ದಾಸವಾಳ ಗಿಡವನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದುಕೊಂಡು ಹೋದೆ, ಆದರೆ ಅಲ್ಲಿ ಸಿಗಲಿಲ್ಲ. ಹಾಗಾಗಿ ನಾನು ಕೆಲವೊಂದು ಗಿಡವನ್ನು ಮಾತ್ರ ಪರ್ಚೇಸ್ ಮಾಡಿದ್ದೇನೆ. ಹಾಗೆ ನಾನು ಇದರ ಕೆಳಗೆ ಹಾಕಿದಂತಹ ಒಂದು ಮ್ಯಾಟನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಅದು ಸ್ವಲ್ಪ ಶಾರ್ಟ್ ಆಯಿತು, ಇನ್ನೂ ಸ್ವಲ್ಪ ಪರ್ಚೇಸ್ ಮಾಡಬೇಕು. ನೋಡಿ, ಈ ರೀತಿಯಾದ ಒಂದು ಮ್ಯಾಟನ್ನು ಹಾಕಿದ್ದೇನೆ. ಇದಕ್ಕೆ ಆರ್ಟಿಫಿಷಿಯಲ್ ಗ್ರಾಸ್ ಮ್ಯಾಟ್ ಅಂತ ಹೇಳ್ತಾರೆ. ಗಿಡಗಳನ್ನು ಇದರ ಮೇಲೆ ಇಟ್ಟಾಗ ಗಿಡಗಳು ಚೆನ್ನಾಗಿ ಕಾಣಿಸ್ತದೆ, ಹಾಗಾಗಿ ಪರ್ಚೇಸ್ ಮಾಡಿದ್ದೇನೆ. ಗಿಡ ತಂದು ಇದರ ಮೇಲೆ ಇಟ್ಟಿರುವುದರಿಂದ ಇಲ್ಲೆಲ್ಲ ಕಸ ಬಿದ್ದಿದೆ. ಅದನ್ನು ನಾವು ಎತ್ತಿ ಕ್ಲೀನ್ ಮಾಡಿ ಪುನಃ ಹಾಕಬಹುದು. ಹಾಗೆ ಈ ಸೈಡ್ನಲ್ಲಿ ಸ್ವಲ್ಪ ಹಾಕಲು ಬಾಕಿ ಇದೆ, ಅದನ್ನು ನಾನು ಇನ್ನು ಪರ್ಚೇಸ್ ಮಾಡಬೇಕು. ಈಗ ಮಲ್ಲಿಗೆ ಹೂವು ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಹಾಗಾಗಿ ಸ್ವಲ್ಪ ಗಾರ್ಡನನ್ನು ಸರಿ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೇನೆ. ನೋಡೋಣ, ಸಮಯ ಸಿಕ್ಕಾಗ ನಾನು ಸ್ವಲ್ಪ ಸ್ವಲ್ಪ ಕೆಲಸವನ್ನು ಮಾಡ್ತೇನೆ. ಹಾಗೆ ನಾನು ನೋಡಿ ಈ ರೀತಿಯಾದ ಎರಡು ಹ್ಯಾಂಗಿಂಗ್ ಪಾಟನ್ನು ಕೂಡ ಪರ್ಚೇಸ್ ಮಾಡಿದ್ದೇನೆ. ಇದನ್ನು ಕೂಡ ನರ್ಸರಿಯಲ್ಲೇ ಪರ್ಚೇಸ್ ಮಾಡಿದ್ದು. ಹೋಲ್ ನೋಡಿ ತುಂಬ ದೊಡ್ಡದಾಗಿ ಇಟ್ಟಿದ್ದಾರೆ. ಇದರಿಂದ ಗಿಡದ ಬುಡದಲ್ಲಿ ನೀರು ನಿಲ್ಲುವುದಿಲ್ಲ. ನಾವೇ ಹೋಲ್ ಮಾಡಬೇಕಂತ ಇಲ್ಲ, ಅದರಲ್ಲೇ ಆಲ್ರೆಡಿ ಇರ್ತದೆ. ಹಾಗೆ ಈ ರೀತಿಯಾದ ಒಂದು ಸೆಟ್ಟಿಂಗ್ ಇದೆ ನೋಡಿ. ಹೀಗೆ ಫಿಕ್ಸ್ ಮಾಡಿದರೆ ನಾವು ಮೇಲೆ ಹ್ಯಾಂಗ್ ಮಾಡಬಹುದು. ಹ್ಯಾಂಗಿಂಗ್ ಬೇಡದ ಇದ್ದಲ್ಲಿ ಅದನ್ನು ತೆಗೆದು ಹೀಗೆ ನೆಲದ ಮೇಲೂ ಕೂಡ ಇಡಬಹುದು. ನಾನು ಎರಡು ಪಾಟನ್ನು ಮಾತ್ರ ಪರ್ಚೇಸ್ ಮಾಡಿದ್ದೇನೆ. ಹಾಗೆ ಮನೆಗೆ ಬಂದ ನಂತರ ಇನ್ನೂ ಎರಡು ಪರ್ಚೇಸ್ ಮಾಡಬಹುದಿತ್ತು ಅಂತ ಅಂದ್ಕೊಳ್ತಾ ಇದ್ದೆ. ಹಾಗೆ ಇದರ ಜೊತೆಗೆ ನಾನು ಒಂದು ಈ ರೀತಿಯಾದ ಒಂದು ಕೀಟನಾಶಕವನ್ನು ಕೂಡ ಪರ್ಚೇಸ್ ಮಾಡಿದ್ದೇನೆ. ಇದು ಆರ್ಗ್ಯಾನಿಕ್ ಕೀಟನಾಶಕ ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದೇನೆ. ನೋಡಿ, ಜೀವನ್ ಅಂತ ಇದರ ಹೆಸರು. ಇದನ್ನು ನಾನು ಕಾಳು ಮೆಣಸಿನ ಗಿಡಕ್ಕೆ ಹಾಕಲು ಪರ್ಚೇಸ್ ಮಾಡಿದ್ದು. ಕಾಳು ಮೆಣಸನ್ನು ನಾವು ಸೇವಿಸ್ತೇವೆ, ಹಾಗಾಗಿ ಅದಕ್ಕೆ ಕೆಮಿಕಲ್ ಸ್ಪ್ರೇಯನ್ನು ಹಾಕಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಇದು ಆರ್ಗ್ಯಾನಿಕ್ ಸ್ಪ್ರೇಯನ್ನು ತಂದಿದ್ದೇನೆ. ಇದು ಐವತ್ತು ಎಮ್ ಎಲ್ನ ಬಾಟಲ್, ಒಂದು ಬಾಟಲ್ಗೆ ತೊಂಬತ್ತು ರೂಪಾಯಿ. ಹೀಗೆ ನಾನು ಎರಡು ಬಾಟಲನ್ನು ಪರ್ಚೇಸ್ ಮಾಡಿದ್ದೇನೆ. ಇದನ್ನು ನಾನು ಗಿಡಗಳಿಗೆ ಹಾಕಿದ ನಂತರ ಇದು ಹೇಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಈಗ ನಾನು ಇನ್ನೂ ಬಳಸಿಲ್ಲ, ಹಾಗಾಗಿ ನಾನು ಇದರ ಬಗ್ಗೆ ಹೆಚ್ಚಿಗೆ ಏನು ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಲೀಟರ್ ನೀರಿಗೆ ಇದರ ಕ್ಯಾಪ್ನಲ್ಲಿ ಎರಡು ಕ್ಯಾಪ್ ಹಾಕಬೇಕು ಅಂತ ಹೇಳಿದ್ದಾರೆ. ಅಂದರೆ ಇದು ಲಿಕ್ವಿಡ್ ರೀತಿಯಲ್ಲಿ ಇರ್ತದೆ. ಒಂದು ಲೀಟರ್ ನೀರಿಗೆ ಇದರ ಕ್ಯಾಪ್ನಲ್ಲಿ ಎರಡು ಕ್ಯಾಪ್ನಷ್ಟು ಈ ಲಿಕ್ವಿಡನ್ನು ಹಾಕಿ ಮಿಕ್ಸ್ ಮಾಡಿ ಗಿಡಗಳಿಗೆ ಸ್ಪ್ರೇ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಯಾವೆಲ್ಲ ಗಿಡವನ್ನು ಪರ್ಚೇಸ್ ಮಾಡಿದ್ದೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಆದರೆ ಅದರ ರೇಟ್ ಎಷ್ಟು ಅಂತ ಹೇಳಲು ನನಗೆ ಮರೆತೋಯ್ತು. ಹಾಗಾಗಿ ನಾನು ಈಗ ನಾನು ಪರ್ಚೇಸ್ ಮಾಡಿದಂತಹ ಗಿಡಗಳ ಹೆಸರು ಹಾಗೂ ಅದರ ರೇಟನ್ನು ಹೇಳ್ತಾ ಇದ್ದೇನೆ. ಇದು ಬುಷ್ ಪೆಪ್ಪರ್ ಗಿಡ. ಇದರ ಹೆಸರನ್ನು ನಾನು ಆವಾಗಲೇ ಹೇಳಿರಬಹುದು. ಇದರ ಬೆಲೆ ಒಂದು ಗಿಡಕ್ಕೆ ನೂರ ನಲವತ್ತು ರೂಪಾಯಿ. ನಾನು ನಾಲ್ಕು ಗಿಡವನ್ನು ಪರ್ಚೇಸ್ ಮಾಡಿದ್ದೇನೆ. ಒಟ್ಟಿಗೆ ಐನೂರ ಅರವತ್ತು ರೂಪಾಯಿ ಆಯಿತು.
ಇದು ಲಾಲಿಪಾಪ್ಸ್ ಗಿಡ, ಇದು ಒಂದು ಗಿಡಕ್ಕೆ ನೂರ ಹತ್ತು ರೂಪಾಯಿ. ಇದು ಡ್ರೆಸ್ಸಿನ ಪ್ಲ್ಯಾಂಟ್, ಇದು ಒಂದು ಗಿಡಕ್ಕೆ ಎಂಬತ್ತೈದು ರೂಪಾಯಿ. ಹಾಗೆಯೇ ಇಲ್ಲಿ ನಾನು ಮೂರು ಚಿಕ್ಕ ಗುಲಾಬಿ ಗಿಡವನ್ನು ಪರ್ಚೇಸ್ ಮಾಡಿದ್ದೇನೆ, ಅದಕ್ಕೆ ಮೂವತ್ತೈದು ರೂಪಾಯಿ. ಹಾಗೆ ಒಂದು ದೊಡ್ಡ ಗುಲಾಬಿ ಗಿಡಕ್ಕೆ ನಲವತ್ತೈದು ರೂಪಾಯಿ. ಇದು ಕಣಗಿಲೆ ಗಿಡ, ಇದಕ್ಕೆ ಐವತ್ತೈದು ರೂಪಾಯಿ. ಈ ಗಿಡದ ಹೆಸರು ಲೋರೋಪೆಟಲಮ್, ಇದು ಒಂದು ಗಿಡಕ್ಕೆ ಎಂಬತ್ತೈದು ರೂಪಾಯಿ. ಹಾಗೆಯೇ ಹ್ಯಾಂಗಿಂಗ್ ಪಾಟ್ಗಳಿಗೆ ಐವತ್ತು ರೂಪಾಯಿ. ನಾನು ಎರಡು ಪಾಟನ್ನು ಪರ್ಚೇಸ್ ಮಾಡಿದ್ದೇನೆ. ಹಾಗೆಯೇ ಇದು ಜೀವನ್ ಆರ್ಗ್ಯಾನಿಕ್ ಕೀಟನಾಶಕಕ್ಕೆ ತೊಂಬತ್ತು ರೂಪಾಯಿ. ಇದನ್ನು ಕೂಡ ನಾನು ಎರಡು ಪರ್ಚೇಸ್ ಮಾಡಿದ್ದೇನೆ. ಇಂದಿನ ಈ ವಿಡಿಯೋದಲ್ಲಿ ನರ್ಸರಿಯಿಂದ ನಾನು ಯಾವೆಲ್ಲ ಗಿಡವನ್ನು ಪರ್ಚೇಸ್ ಮಾಡಿದ್ದೇನೆ, ಅದರ ಹೆಸರೇನು, ಹಾಗೆ ಅದರ ಬೆಲೆ ಎಷ್ಟು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.